ಇಲ್ಲಿ ಇವತ್ತು ನಾವು ಕಸದ ನಿರ್ವಹಣೆಯ ಕುರಿತಾಗಿ ನಿಮಗೆ ನಾವು ತಿಳಿಸಲಿಕ್ಕಿದ್ದೇವೆ. ಸಮಗ್ರ ಘನತ್ಯಾಜ್ಯವನ್ನು ಯಾವ ರೀತಿಯಾಗಿ ನಿರ್ವಹಣೆ ಮಾಡಬಹುದು ಅಂತ ಹೇಳುವಂಥದ್ದು. ಕಸದಲ್ಲಿ ಎಷ್ಟು ವಿಧ ಉಂಟು? ಯಾವುದೆಲ್ಲ?
ಒಣಕಸ.
ಈಗ ನೀವು ಇಲ್ಲಿ ನೋಡ್ತಿರೋದು ಯಾವುದು? ಇಲ್ಲಿ ನಾವು ಹಸಿ ಕಸವನ್ನು ಯಾವ ರೀತಿಯಾಗಿ ಜೈವಿಕ ಗೊಬ್ಬರವನ್ನಾಗಿ ತಯಾರಿಸಬಹುದು, ಅದನ್ನು ಯಾವ ರೀತಿಯಾಗಿ ಜೈವಿಕ ಗೊಬ್ಬರವನ್ನಾಗಿ ಪರಿವರ್ತಿಸಬಹುದು ಅಂತ ಅನ್ನೋದರ ಕುರಿತಾಗಿ ನಾವಿಲ್ಲಿ ನಿಮಗೆ ತೋರಿಸ್ತೇವೆ. ಇಲ್ಲಿ ಈ ಪ್ರದೇಶವಾಗುವಂತಹ ಹಸಿ ಕಸವನ್ನು ಗೊಬ್ಬರವನ್ನಾಗಿ ಮಾಡ್ತಾ ಇದ್ದೇವೆ. ಮನೆಯಲ್ಲಿ ಉತ್ಪತ್ತಿಯಾದಂತಹ ಕಸವನ್ನು ನಾವು ಡಿಸ್ಪೋಸ್ ಮಾಡಬೇಕು. ಇಲ್ಲದಿದ್ದರೆ ಅದು ಸ್ಮೆಲ್ ಬರ್ತದೆ, ಅದರಿಂದ ಹುಳಗಳೆಲ್ಲ ಉತ್ಪತ್ತಿ ಆಗ್ತದೆ, ಹೌದಲ್ವಾ? ಅದನ್ನು ನಾವು ಸರಿಯಾದ ರೀತಿಯಲ್ಲಿ ಯಾವ ರೀತಿಯಾಗಿ ಗೊಬ್ಬರ ಮಾಡ್ಬೋದು ಅಂತ ಹೇಳಿದರೆ, ಇಲ್ಲಿ ನೋಡಿ, ಇದು ನಾವು ದೊಡ್ಡ ಪ್ರಮಾಣದಲ್ಲಿ ಮಾಡುವಂಥದ್ದು. ಇಲ್ಲಿ ನಾವು ಮೊದಲಾಗಿ ಇದಕ್ಕೊಂದು ಈ ಪಿಟ್ ಅಂತ ಹೇಳ್ತೇವೆ. ಈ ಟ್ಯಾಂಕಿನಲ್ಲಿ ಏನೆಲ್ಲ ಇಲ್ಲಿ ಕಸಗಳು ಉತ್ಪತ್ತಿ ಆಗ್ತದೆ ಅಂದರೆ ಕುಂಬಳಕಾಯಿಯ ಹೋಳಾಗಿರ್ಬೋದು, ಈ ಥರ ಸಾಂಬಾರು ಪದಾರ್ಥಗಳಾಗಿರ್ಬೋದು, ಎಲ್ಲ ಇದನ್ನು ಈ ಪಿಟ್ನಲ್ಲಿ ಹಾಕ್ತೇವೆ. ತದನಂತರ ತೆಂಗಿನಕಾಯಿಯ ನಾರು ಗೊತ್ತುಂಟಲ್ಲ, ಈ ತೆಂಗಿನಕಾಯಿಯ ನಾರನ್ನು ಇದರ ಮೇಲೆ ನಾವು ಸ್ಪ್ರೆಡ್ ಮಾಡ್ತೇವೆ. ಯಾಕೆ ಮಾಡ್ತೇವೆ ಅಂದರೆ ಸ್ವಲ್ಪ ಈ ನೊಣಗಳ ಉತ್ಪತ್ತಿ ಕಡಿಮೆ ಆಗಬೇಕು. ಯಾಕಂದರೆ ಯಾವುದೇ ವಸ್ತುಗಳನ್ನು ತೆರೆದಿಟ್ಟಾಗ ಅದರಲ್ಲಿ ನೊಣಗಳು ಬಂದು ಕೂತ್ಕೊಳ್ತವೆ, ನೊಣಗಳು ಮೊಟ್ಟೆ ಇಡ್ತವೆ, ನೊಣಗಳ ಸಂಖ್ಯೆ ಜಾಸ್ತಿ ಆಗ್ತದೆ, ಹೌದಲ್ವಾ? ಆಗ ನೊಣಗಳೆಲ್ಲ ಮುತ್ತಿಕೊಳ್ಬಾರ್ದು ಅನ್ನೋ ಉದ್ದೇಶದಿಂದ ಅಷ್ಟು ಅಲ್ಲದೆ ಆ ತೇವಾಂಶ ಜಾಸ್ತಿ ಇರಬಾರ್ದು, ಗೊಬ್ಬರ ಆಗಬೇಕು ಅಂತ. ಆ ತೇವಾಂಶವನ್ನೆಲ್ಲ ಹೀರಿಕೊಳ್ಳಿಕ್ಕಾಗಿ ಈ ಕೊಕ್ಕು ಪೆಟ್ಟು ಅಂತ ಹೇಳ್ತೇವೆ ನಾವು, ತೆಂಗಿನ ನಾರನ್ನು ಅದರ ಮೇಲೆ ಹಾಕ್ತೇವೆ. ಅಲ್ಲದೆ ಈ ತೆಂಗಿನ ನಾರುಗಳನ್ನು ಹಾಕುವುದರಿಂದ ಅದರಲ್ಲಿ ಕಡೆಗೆ ಹುಳಗಳು ಉತ್ಪತ್ತಿ ಆದಾಗ ಆ ಹುಳಗಳ ಓಡಾಟಕ್ಕೂ ಹುಳಗಳ ಸಂಚಾರಕ್ಕೂ ಸ್ವಲ್ಪ ಅದು ಅನುವು ಮಾಡಿಕೊಡ್ತದೆ. ಸೊ ಅದನ್ನು ಫಸ್ಟ್ ಲೇಯರ್ ಹಾಕಿದ ಮರು ದಿವಸ ಮತ್ತೆ ಅದರ ಮೇಲೆ ಇನ್ನೊಂದು ಲೇಯರ್ ವೇಸ್ಟ್ ಹಾಕ್ತೇವೆ, ಮತ್ತೆ ಕೊಕ್ಕೋ ಪೆಟ್ಟು. ಹೀಗೆ ಇದನ್ನು ಸುಮಾರು 30 ದಿನಗಳ ಕಾಲ ಒಂದು ಪಿಟ್ಟಲ್ಲಿ ಡೈಲಿ ಇದೇ ಪ್ರೊಸೆಸ್ ನಡೀತದೆ. ಹೀಗೆ ಪ್ರೊಸೆಸ್ ನಡೀತಿರ್ಬೇಕಾದ್ರೆ ನಾವು ಮೊದಲು ಹಾಕಿದಂಥ ತರಕಾರಿಯ ವೇಸ್ಟ್ ಏನಿದೆ ಇದು ಕೊಳಿಲಿಕ್ಕೆ ಪ್ರಾರಂಭ ಆಗ್ತದೆ. ಒಳಗಿಂದ ಕೆಳಗಡೆಯಿಂದ ಕೊಳೆಯುವಾಗ ಅದರಲ್ಲಿ ಹುಳಗಳು ಉತ್ಪತ್ತಿ ಆಗ್ತದೆ. ಹುಳಗಳು ಅಂತ ಹೇಳಿದ್ರೆ ಅದು ನೈಸರ್ಗಿಕವಾಗಿ ಉತ್ಪತ್ತಿ ಆಗುವಂಥದ್ದು. ಅದಕ್ಕೆ ನಾವು ಬ್ಲ್ಯಾಕ್ ಸೋಲ್ಜರ್ ಫ್ಲೈ ಅಂತ ಹೇಳ್ತೇವೆ. ಬ್ಲ್ಯಾಕ್ ಸೋಲ್ಜರ್ ಫ್ಲೈ ಅಂತ ಹೇಳ್ತೇವೆ. ನೋಡಿ, ಇಲ್ಲಿ ಹುಳಗಳನ್ನು ನಾವು ನೋಡ್ಬೋದು. ಇದರಲ್ಲಿ ಆ ಹುಳಗಳನ್ನು ಅವರು ತೆಗೆದಿಟ್ಟಿದ್ದಾರೆ. ಈ ಹುಳಗಳ ಜೀವಿತಾವಧಿ 45 ದಿನಗಳು ಮಾತ್ರ. 45 ದಿನಗಳಲ್ಲಿ ಈ ಹುಳ ಚಿಟ್ಟೆಯಾಗಿ, ಇಲ್ಲಿ ಚಿಟ್ಟೆಗಳನ್ನು ನೀವು ನೋಡ್ಬೋದು, ಕೆಲವೊಂದಿದೆ, ಈ ಪಿಟ್ನಲ್ಲಿ ಇದೆ ಚಿಟ್ಟೆಗಳು, ಇದರೊಳಗಿದೆ
ನಡಿದು.
ನೋಡಿ ಇಂಥ ಚಿಟ್ಟೆಗಳು, ಈ ಚಿಟ್ಟೆಗಳನ್ನು ನೋಡ್ಬೋದು, ನೊಣಗಳು ಇದು. ಇದು ಈ ರೀತಿಯ ಚಿಟ್ಟೆಗಳಾಗಿ ಮತ್ತೆ ಇದು ಅದೇ ಫುಡ್ಗಳ ಮೇಲೆ ಮೊಟ್ಟೆಗಳನ್ನು ಇಡ್ತದೆ. ಹಾಗೆ ಈ ಪ್ರೊಸೆಸ್ ನಡೀತಾ ಇರ್ತದೆ. ಸೊ ಇದರಲ್ಲಿ ಅಂದರೆ ಹುಳಗಳಲ್ಲಿ ಅನೇಕ ಇದರಲ್ಲಿ ಅಂದರೆ ಇದು ಫಸ್ಟಿಗೆ ಹುಳ ಉತ್ಪತ್ತಿ ಆಗುವಾಗ ಸಣ್ಣ ಹುಳಗಳು ಅಂದರೆ 5 ದಿವಸದ ಹುಳಗಳು ಆಹಾರವನ್ನು ಸೇವಿಸಲಿಕ್ಕೆ ಪ್ರಾರಂಭಿಸ್ತದೆ. ಈ ಹುಳಕ್ಕೆ ಯಾವುದೇ ಕಣ್ಣಾಗಲಿ ಕಿವಿಯಾಗಲಿ ಯಾವುದೂ ಇಲ್ಲ, ಖಾಲಿ ಬಾಯಿ ಮಾತ್ರ ಇರುತ್ತೆ. ಅದು ಒಂದು ಹುಳ ಅದರ ದೇಹ ತೂಕದ 20ರಷ್ಟು ಆಹಾರವನ್ನು ಸೇವಿಸ್ತದೆ, ಸರಿಯಾಗಿ ತಿಂತದೆ ಅದು. ಹಾಗೆ ಅಲ್ಲಿರುವಂತಹ ಆಹಾರವೆಲ್ಲ ಪುಡಿಯಾಗಲಿಕ್ಕೆ ಪ್ರಾರಂಭ ಆಗ್ತದೆ, ಅದು ಗೊಬ್ಬರ ಆಗಿ ಕನ್ವರ್ಟ್ ಆಗ್ತಾ ಹೋಗ್ತದೆ. ಇದಕ್ಕೆ ನಾವು ಯಾವುದೇ ಕೆಮಿಕಲ್ಗಳನ್ನು ಬಳಸುವುದಿಲ್ಲ. ನೀವು ಹುಳಗಳನ್ನು ಹತ್ರದಿಂದ ನೋಡ್ಬೋದು. ಯಾವುದೇ ಈ ಸಣ್ಣ ಹುಳಗಳು ಉಂಟಲ್ಲ, ಅದು ಒಂದು 5ರಿಂದ 10 ದಿವಸದ ಹುಳಗಳು ಆ ಬಿಳಿ ಬಣ್ಣದಲ್ಲಿ ಇರ್ತದಲ್ಲ, ಹಾಗೆ ಆ ಹುಳಗಳು ಬೆಳೀತಾ ಬೆಳೀತಾ ಒಂದು 15ರಿಂದ 20 ದಿನಗಳು, 20-25 ದಿನಗಳಾಗುವಾಗ ಕಂದು ಬಣ್ಣಕ್ಕೆ ತಿರುಗಲಿಕ್ಕೆ ಪ್ರಾರಂಭ ಆಗ್ತದೆ.
ಅಡ್ಡ ಪರಿಣಾಮಗಳು ಅನ್ನುವಂಥದ್ದಿಲ್ಲ. ಅದರ ಜೊತೆ.
ಅಲ್ಲಿಂದ ಮತ್ತೆ ಬಣ್ಣ ಪರಿವರ್ತನೆಯಾಗಿ ಕಪ್ಪು ಬಣ್ಣ, ಕಪ್ಪು ಬಣ್ಣದಿಂದ ಕಡು ಕಪ್ಪು ಬಣ್ಣಕ್ಕೆ ಬಂದಾಗ ಆ ಹುಳಗಳು ಪ್ರೌಢಾವಸ್ಥೆಗೆ ಬಂದು ಮತ್ತೆ ಅದು ಚಿಟ್ಟೆಯಾಗಿ ಪರಿವರ್ತನೆ ಆಗ್ತದೆ. ಚಿಟ್ಟೆಯಾಗಿ ಹಾರಿ ಹೋಗ್ತದೆ, ಅಥವಾ ಚಿಟ್ಟೆಯಾಗಿ ಕೆಲವೊಂದು ಆ ಪಿಟ್ನಲ್ಲೇ ಕೂತ್ಕೊಳ್ತದೆ, ಅಲ್ಲಿ ಮೊಟ್ಟೆಗಳನ್ನು ಇಟ್ಟು ಮತ್ತೆ ಆ ಪ್ರೊಸೆಸ್ ಅನ್ನು ಕಂಟಿನ್ಯೂ ಮಾಡ್ತದೆ. ನೋಡಿ, ನಾವು ಯಾಕೆ ಇದು ಗೊಬ್ಬರವನ್ನು ಮಾಡ್ತೇವೆ ಅಂತ ಹೇಳಿದ್ರೆ ಇದರಿಂದ ಕೆಲವೊಂದು ಲಾಭಗಳುಂಟು. ಒಂದು, ಈಗ ನೀವು ನೋಡಿರ್ಬೋದು ಎಲ್ಲ ಕಡೆ ಸಿಗುವಂಥದ್ದು ಕೆಮಿಕಲ್ ಗೊಬ್ಬರಗಳು, ಗೊತ್ತಾಯ್ತಲ್ಲ? ಈ ಕೆಮಿಕಲ್ ಹಾಕಿದಂತಹ ಗೊಬ್ಬರಗಳನ್ನು ಹಾಕಿದಂತಹ ಆಹಾರವನ್ನು ಸೇವಿಸುವುದರಿಂದ ನಮ್ಮೆಲ್ಲರ ಆರೋಗ್ಯಕ್ಕೂ ಸಮಸ್ಯೆಗಳನ್ನು ಉತ್ಪತ್ತಿ ಮಾಡ್ತದೆ, ಹೌದಾ? ಆದ್ರೆ ಈ ನೈಸರ್ಗಿಕವಾಗಿ ತಯಾರಿಸಿದಂತಹ ಗೊಬ್ಬರಗಳು ಇದರಲ್ಲಿ ಇಳುವರಿಯೂ ಜಾಸ್ತಿ ಬರ್ತದೆ. ಅದರ ಜೊತೆ ಇದರಲ್ಲಿ ನಮಗೆ ಯಾವುದೇ ಈ ಅಡ್ಡ ಪರಿಣಾಮಗಳು ಅನ್ನುವಂಥದ್ದಿಲ್ಲ. ಅದರ ಜೊತೆ ಇದು ಮಣ್ಣಿನ ಫಲವತ್ತತೆಯನ್ನು, ಮಣ್ಣಿನ ಸಾರವನ್ನು ಹೆಚ್ಚಿಸಲು ನಮಗೆ ಬಹಳ ಸಹಕಾರಿ. ಬಟ್ ಇಂಥ ಗೊಬ್ಬರಗಳನ್ನು ನಾವು ಏನು ಬಳಸ್ತೇವೆ, ಇದರಿಂದ ಆ ಮಣ್ಣಿನ ಫಲವತ್ತತೆ ದಿನೇ ದಿನ ಹೆಚ್ಚಾಗಿ ಕಡೆಗೆ ಆ ಮಣ್ಣು ಕೂಡ ಒಂದು ಉತ್ತಮ ರೀತಿಯಲ್ಲಿ ಮತ್ತಷ್ಟು ಬೆಳೆಗಳನ್ನು ಬೆಳೆಯಲು ನಮಗೆ ಸಹಕಾರಿಯಾಗ್ತದೆ. ಅಲ್ಲದೆ ಇಂಥ ಮಣ್ಣಲ್ಲಿ ನಾವು ಏನು ಫಲಗಳನ್ನು ಬೆಳೀತೇವೆ, ಆ ಫಲಗಳು ನಮ್ಮ ಆರೋಗ್ಯಕ್ಕೆ ಕೂಡ ಬಹಳ ಉತ್ತಮವಾಗಿರ್ತದೆ, ಆರೋಗ್ಯಕರವಾಗಿರ್ತದೆ.
ಗೊತ್ತಾಯ್ತಲ್ಲ? ಅಲ್ಲದೆ ಇದನ್ನೇ ಈಗ ನಾವು ಈಗ ನಿಮ್ಮ ಮನೆಗಳಲ್ಲಿ ಈಗ ದೊಡ್ಡ ದೊಡ್ಡ ಪಿಟ್ಟು ಮಾಡಲಿಕ್ಕೆಲ್ಲ ಆಗುದಿಲ್ಲ ಅಲ್ಲ, ಸಣ್ಣ ಪ್ರಮಾಣದಲ್ಲಿ ಮಾಡ್ಬೋದು ಅಂತ ಹೇಳಿದ್ರೆ ನಿಮ್ಮ ಮನೆಯಲ್ಲಿ 3 ಮಡಿಕೆಗಳನ್ನು ತಕೊಂಡು ಆ ಮಡಿಕೆಯಲ್ಲಿ ನಿಮ್ಮ ದಿನನಿತ್ಯದ ಮನೆಯಲ್ಲಿ ಏನೆಲ್ಲ ತ್ಯಾಜ್ಯ ಸಿಗ್ತದೆ ಅದನ್ನೆಲ್ಲ ಮಡಿಕೆಗೆ ಹಾಕಬೇಕು. ಒಂದು ಫಸ್ಟ್ ಮಡಿಕೆಗೆ ಹಾಕಬೇಕು. ತೆಂಗಿನ ನಾರನ್ನು ಮತ್ತೊಮ್ಮೆ ಹಾಕಿ, ಸೊ ಒಂದು ಪಾಟಿಗೆ 10 ದಿವಸಗಳ ಕಾಲ ಹಾಕಬೇಕಾಗ್ತದೆ. 10 ದಿವಸದ ನಂತರ ಎರಡನೇ ಪಾಟನ್ನು ಪ್ರಾರಂಭಿಸಬೇಕು. ಮತ್ತೆ 10 ದಿವಸ ಮೂರನೇ ಪಾಟನ್ನು ಪ್ರಾರಂಭಿಸಬೇಕು. ಈ ಮೂರನೇ ಪಾಟ್ ತುಂಬುವಾಗ ನಾವು ಮೊದಲು ಹಾಕಿದ ಪಾಟ್ ಉಂಟಲ್ಲ, ಅದರಲ್ಲಿರುವಂತಹ ಏನು ತ್ಯಾಜ್ಯ ಉಂಟು ಅದು ಕೊಳಿಲಿಕ್ಕೆ ಪ್ರಾರಂಭ ಆಗಿರ್ತದೆ. ಅದನ್ನು ನಾವು ಒಂದು 30 ದಿವಸ ಆದಮೇಲೆ, 30 ದಿವಸ ಆಗಿರ್ತದಾಗ ಇನ್ನೊಂದು ಯಾವುದಾದ್ರೂ ಬಕೆಟಿಗೆ ಹಾಕಿಬಿಟ್ಟು ಒಂದು ಅಲ್ಲಿ ಇನ್ನೊಂದು 15 ದಿವಸ ಅದನ್ನು ಕೊಳಿಲಿಕ್ಕೆ ಬಿಡಬೇಕು. ಆದಮೇಲೆ ಅದನ್ನು ನಾವು ಸ್ವಲ್ಪ ದಿವಸ ಒಣಗಿಸಿ, ಒಂದೆರಡು ದಿವಸ ಒಣಗಿಸಿ ಬಿಸಿಲಿಗೆ ಗಿಡಗಳಿಗೆ ನಾವು ಗೊಬ್ಬರವಾಗಿ ಹಾಕ್ಬೋದು. ನೋಡಿ, ಈಗ ನಾವು ಇಲ್ಲಿಗ ನೋಡ್ಬೋದು, ಇಷ್ಟು ಇಲ್ಲಿ ದಿವಸಕ್ಕೆ ಏನಿಲ್ಲ ಅಂದ್ರೂ 1.5 ಕ್ವಿಂಟಲ್ನಷ್ಟು ತ್ಯಾಜ್ಯ ಬರ್ತದೆ. ಒಂದು ನಮ್ಮ ಮನೆಯಲ್ಲಿ ಒಂದು ಸಣ್ಣ ಟೊಮೆಟೊ ಕೊಳ್ತ್ರೆ ವಾಸನೆ ಬರೋದಿಲ್ವ ನಮಗೆ? ಸಣ್ಣ ಟೊಮೆಟೊ ಕೊಳ್ತ್ರು ನಮಗೆ ವಾಸನೆ ಬರ್ತದೆ. ಮೀನು ತಿನ್ನೋರಾದ್ರೆ ಸಣ್ಣ ಮೀನು ಕೊಳ್ತ್ರು ಇಡೀ ಮನೆ ವಾಸನೆ ಬರ್ತದೆ, ಹೌದಾ? ಇಲ್ಲಿಗ 1.5 ಕ್ವಿಂಟಲ್ ಅಂದರೆ 150 kg ಅಷ್ಟು ಕಸ ಡೈಲಿ ಕೊಳಿತದೆ. ವಾಸನೆ ಬರ್ತದಾ? ನಾವು ಯಾವುದೇ ಕೆಮಿಕಲ್ ಹಾಕುದಿಲ್ಲ. ಅದೇ ಹೇಳುದು, ನಾವು ನೈಸರ್ಗಿಕವಾಗಿ ಅದನ್ನು ಯಾವ ರೀತಿಯಾಗಿ ನಾವು ಪ್ರೊಸೆಸ್ ಮಾಡ್ತೇವೆ ಅದರ ಮೇಲೆ ಕಸದ ನಿರ್ವಹಣೆ ನಿಂತಿದೆ. ಆದುದರಿಂದ ಎಲ್ಲರೂ ಇನ್ನು ಮುಂದೆ ಕಸವನ್ನು ಕಸ ಅಲ್ಲ ಅಂತೇಳಿ ಟ್ರೀಟ್ ಮಾಡಬೇಕು. ಅದು ಕೂಡ ಒಂದು ಸಂಪನ್ಮೂಲ. ಯಾಕಂತ ಹೇಳಿದ್ರೆ ಕಸ ಆಗುವ ಮೊದಲು ಅದು ಸಂಪನ್ಮೂಲವಾಗಿತ್ತು, ಹೌದಲ್ವಾ? ಸೊ ಪ್ರತಿಯೊಬ್ಬರು ಜವಾಬ್ದಾರಿಯುತ ಪ್ರಜೆಗಳಾಗಿ ಎಲ್ಲಿಯಾದರೂ ಕಸ ಎಲ್ಲ ಬಿಸಾಡೋದು ನೋಡಿದರೆ ನೀವು ಹೇಳಬೇಕು, ಕಸ ಇದು ಬಿಸಾಡಲಿಕ್ಕೆ ಜಾಗ ಅಲ್ಲ, ಅದಕ್ಕೆ ಅಂತ ಜಾಗ ಉಂಟು, ಅಲ್ಲೇ ಬಿಸಾಡಬೇಕು. ಓಕೆ, ನಾವು ಇದು ಕಡೆಯದಾಗಿ ಗೊಬ್ಬರವನ್ನು ನಾವೇನು ಮಾಡ್ತೇವೆ, ಪುಡಿಯೆಲ್ಲ ಮಾಡಿದಾಗ ನೋಡಿ, ಇಲ್ಲಿರುವ ವೇಸ್ಟ್ ಇದು, ಇಲ್ಲಿದೆ ಗೊಬ್ಬರ ನೋಡಿ, ಇದು ಗೊಬ್ಬರ, ಈ ರೀತಿಯ ಗೊಬ್ಬರ ಸಿಗ್ತದೆ. ಇದನ್ನು ನಾವು ಲ್ಯಾಬಲ್ಲಿ ಟೆಸ್ಟ್ ಮಾಡಿದಾಗ ಮಂಗಳೂರಲ್ಲಿ ಯಾವುದೇ ಗೊಬ್ಬರಗಳನ್ನು ನಾವು ನೇರವಾಗಿ ಬಳಸುವಂತಿಲ್ಲ ಕರ್ನಾಟಕದಲ್ಲಿ ಎಲ್ಲಿಯೂ. ಅದಕ್ಕೆ ಇಲ್ಲಿ ಮಂಗಳೂರಲ್ಲಿ ನಾವು ಏನೇ ಇದ್ರೂ ದಕ್ಷಿಣ ಕನ್ನಡ ಕರಾವಳಿಯಲ್ಲಿ MCF ಅಲ್ಲಿ ನಾವು ಇದನ್ನು ಟೆಸ್ಟ್ ಮಾಡಿಸಬೇಕಾಗ್ತದೆ. ಇದರ ಸಾರ, ಇದರ ಫಲವತ್ತತೆ ಏನು ಉಂಟು ಅಂತೇಳಿ. ಇದರ ಫಲವತ್ತತೆಯ ಮಟ್ಟ 7.2ರಷ್ಟಿದೆ. 7 ಪಾಯಿಂಟ್ ನಾವು ಈ ಕೆಮಿಕಲ್ ಪೂರಿತ ಗೊಬ್ಬರಗಳಲ್ಲಿ ಕೂಡ ಇರುವಂಥದ್ದು ಜಾಸ್ತಿ ಅಂದರೆ 3ರಿಂದ 4 ಅಷ್ಟೇ ಬರುವುದು. ಇದರ ಫಲವತ್ತತೆ ಸಾರ 7.2ರಷ್ಟಿದೆ. ಅಂದರೆ ಈ ಗೊಬ್ಬರ ಅಷ್ಟು ಒಳ್ಳೆಯದು. ಇದನ್ನು ನಾವು ಗಿಡಗಳಿಗೆ ನೇರವಾಗಿ, ಅಂದರೆ ಗಿಡಕ್ಕೆ, ಈಗ ಹೂವಿನ ಗಿಡಕ್ಕೆ ಹಾಕುದು ಅಂತ ಹೇಳಿದರೆ ಕೊಂಡೋಗಿ ಡೈರೆಕ್ಟಾಗಿ ಹೂವಿನ ಗಿಡಕ್ಕೆ ಹಾಕಿ ಬಿಡುವುದಲ್ಲ, ಆ ಗಿಡ ಸತ್ತು ಹೋಗ್ತದೆ. ಹೂವಿನ ಗಿಡಕ್ಕೆ ಅದನ್ನು ಮಣ್ಣೊಟ್ಟಿಗೆ ಮಿಕ್ಸ್ ಮಾಡಿ, ಚಂದ ಮಾಡಿ ಮಿಕ್ಸ್ ಮಾಡಿ ಹಾಕಬೇಕು. ಇದು ಸರಿಯಾಗಿ ನೀರು ಕೊಡಬೇಕು. ಹಾಗಿದ್ರೆ ಸಾರ ಇಳಿದು ಗಿಡಗಳೊಟ್ಟಿಗೆ ಸೇರಿಕೊಳ್ತದೆ. ಅಲ್ಲದೆ ಇದನ್ನೀಗ ನಾವು ಇವಾಗ ಇದರಲ್ಲಿಂದ ಒಂದು ಕೊಳೆಯುವಾಗ ಅದು ನೀರು ಬರ್ತದೆ ಗೊತ್ತುಂಟಾ? ಆ ನೀರನ್ನು ಕೂಡ ನಾವು ಕೀಟನಾಶಕವಾಗಿ ಬಳಸಿಕೊಳ್ಳಲಿಕ್ಕೆ ಆಗ್ತದೆ. ಅದರಲ್ಲಿ ನೀರು ಉಂಟಲ್ಲ, ಲೀಚ್ಡ್ ವಾಟರ್ ಅಂತ ನಾವು ಏನು ಹೇಳ್ತೇವೆ, ಅದನ್ನು ಸುಮಾರು 1 ಲೀಟರ್ ನೀರಿಗೆ 100 ml ಅಷ್ಟು ಅದರ ನೀರನ್ನು ಮಿಕ್ಸ್ ಮಾಡಿಕೊಂಡು ಅದನ್ನು ಗಿಡಗಳಿಗೆ ಸ್ಪ್ರೇ ಮಾಡಿದಾಗ ಈ ಗಿಡಗಳಲ್ಲಿ, ದಾಸವಾಳ ಗಿಡಗಳೆಲ್ಲ ನೋಡಿರ್ಬೋದು ನೀವು, ಬಿಳಿ ಹುಳು ಬಾಧೆ ಅಂತ ಹೇಳ್ತೇವೆ. ಒಂದು ಬಿಳಿಯ ಹುಳಗಳಾಗಿ ಬಂದಿರ್ತದೆ, ಇಡೀ ಹೂವೆಲ್ಲ ಚಿರಟಿ ಕಟ್ಟಿಕೊಳ್ತದೆ. ಇಂಥ ಸಮಸ್ಯೆಗಳನ್ನು ಹೋಗಲಾಡಿಸ್ತದೆ. ಇದು ನಮಗೆ ತುಂಬ ಉಪಯೋಗ ಉಂಟು. ನೋಡಿ, ಆದ್ರೂ ನೋಡಿ, ಇದು ಪುಡಿ ಆಗಲಿಕ್ಕೆ ರೆಡಿ ಉಂಟು. ಇದಂದರೆ ಇದರಲ್ಲಿ ಸಿಹಿ ಕುಂಬಳದ ಬೀಜಗಳುಂಟು. ಆ ಬೀಜಗಳಿಗೆ ಇರುವುದರಿಂದ ನಾವು ಪುಡಿ ಮಾಡ್ತಿರುವುದಷ್ಟೇ. ಆ್ಯಕ್ಚುಲಿ ಹೇಳಬೇಕಂದ್ರೆ ಹಾವಿನ ವಿಷವು ಕೂಡ ವಿಷ ಅಲ್ಲ, ಅದು ಪ್ರೋಟೀನ್. It's a protein. ಅದು ಯಾಕೆ ವಿಷ ಆಗ್ತದೆ? ಆ ಪ್ರೋಟೀನನ್ನು ನಮ್ಮ ದೇಹದಲ್ಲಿ ಅರಗಿಸಿಕೊಳ್ಳುವಂತಹ ಶಕ್ತಿ ಇಲ್ಲ, ಆದುದರಿಂದ ಅದು ನಮಗೆ ವಿಷ ಆಗ್ತದೆ. ಸೊ ಹಾಗೆ ಈ ಒಮ್ಮೆಲೆ ಹಾಕಿದಾಗ ಅದನ್ನು ಗಿಡಗಳಿಗೆ ಅರಗಿಸಿಕೊಳ್ಳುವಂಥ ಶಕ್ತಿ ಇರುವುದಿಲ್ಲ, ಆದುದರಿಂದ ಗಿಡಗಳು ಸಾಯ್ತದೆ. ಅದನ್ನು ನಾವು ಸರಿಯಾದ ಪ್ರಮಾಣದಲ್ಲಿ ಕೊಟ್ಟಾಗ ಮಾತ್ರ ಗಿಡಗಳದನ್ನು ಜೀರ್ಣಿಸಿಕೊಳ್ತದೆ. ಸೊ ಆಗ ಉತ್ತಮ ಇಳುವರಿ ಬರ್ತದೆ. ಇದು ಒಳ್ಳೆ ಗೊಬ್ಬರ, ಇದನ್ನು ಹಾಕಿದ್ರೆ ಒಮ್ಮೆಲೆ ಫಲ ಬರ್ತದೆ ಅಂತ ಹೇಳಿ ನಾವು ಒಮ್ಮೆಲೆ ಸುರಿದ್ರೆ ಏನಾಗ್ತದೆ? ನಾವು ಅವ್ರು ಹೇಳಿದ್ರು ಅಂತೇಳಿ ಜೈವಿಕ ಗೊಬ್ಬರ ಹಾಕಿದೆವು. ರಾಮಕೃಷ್ಣ ಮಿಷನ್ ಹೆಸರು ಕೇಳಿದ್ದೀರಾ? ಮಂಗಳೂರು ರಾಮಕೃಷ್ಣ ಮಿಷನ್ ಎಲ್ಲ ಇದೆಯಲ್ಲ, ಇದರ ಒಂದು ಪ್ರೇರಣೆಯಿಂದ ಪ್ರಾರಂಭವಾದಂತಹ ಸಂಸ್ಥೆ ಮಂಗಳ ರಿಸೋರ್ಸ್ ಮ್ಯಾನೇಜ್ಮೆಂಟ್ ಅಂತೇಳಿ. ಸೊ ನಾವು ಈ ಬಗ್ಗೆ ನಾವು ಕಸದ ನಿರ್ವಹಣೆಯನ್ನು ಮಾಡ್ತಾ ಮಾಡ್ತಾ ಸುಮಾರು 300ರಷ್ಟು, 150ರಷ್ಟು ಜನ ಈಗ ನಮ್ಮ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇದೊಂದೀಗ ದೊಡ್ಡ ಪ್ರಮಾಣದಲ್ಲಿ ಉದ್ಯೋಗವನ್ನು ಸೃಷ್ಟಿಸ್ತಾ ಕರ್ನಾಟಕದಾದ್ಯಂತ ನಾವು ಹೋಗ್ತಾ ಇದ್ದೇವೆ. ಸೊ ಮುಂದೆಯೂ ಕೂಡ ತಾವು ಕೂಡ ಕಸದ ನಿರ್ವಹಣೆಯ ಬಗ್ಗೆ ಜಾಗೃತರಾಗಿ ಕಸಮುಕ್ತದ ಸಮಾಜದ ನಿರ್ಮಾಣಕ್ಕೆ ನಾವೆಲ್ಲರೂ ಸಹಕರಿಸೋಣ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು.